ಅವರ ಇಡೀ ಕುಟುಂಬ ಶ್ರೀಮಠಕ್ಕೆ ಹೀಗೆ ಭಕ್ತರಾಗಿದ್ದು ಪರಮಪೂಜ್ಯರ ಆಶೀರ್ವಾದಕ್ಕೆ ಪಾತ್ರರಾಗ್ತಾ ದಿನೇ ದಿನೇ ಉನ್ನತೋನ್ನತವಾಗಿ ಸಾಗಲಿ ಅಂತ ನಾವಾದರೂ ಆಶಿಸ್ತಾ, ಅವರ ಮೊಮ್ಮಗ ಕೂಡ ಪೂಜ್ಯರಿಂದ ಇದೀಗ ಆಶೀರ್ವಾದವನ್ನು ಸ್ವೀಕರಿಸಿದ್ದಾರೆ. ಇದೀಗ ಅವರೆಲ್ಲರಿಗೂ ಧನ್ಯವಾದಗಳು. ಇಂದಿನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಗು ಮಾಡಿಕೊಡ್ಲಿಕ್ಕೆ ಬೆಂಗಳೂರಿಂದ ಆಗಮಿಸಿರ್ತಕ್ಕಂಥ ಶ್ರೀಮಠದ ಹಿರಿಯ ವಿದ್ಯಾರ್ಥಿನೂ ಆಗಿರ್ತಕ್ಕಂಥ ಬೇಚಿ ಅರುಣ್ ಕುಮಾರ್ ಮತ್ತು ತಂಡದವರು ಬಂದು ಪೂಜ್ಯರಿಂದ ಆಶೀರ್ವಾದವನ್ನ ಸ್ವೀಕರಿಸಬೇಕು. ಈ ಕಾರ್ಯಕ್ರಮದ ನಂತರದಲ್ಲಿ ವೇದಿಕೆಯಲ್ಲಿ ಸಂಗೀತೋತ್ಸವ ಕಾರ್ಯಕ್ರಮವಿರುತ್ತೆ. ಆ ಸಂಗೀತೋತ್ಸವವನ್ನ ನಡೆಸ್ಕೊಡ್ಲಿಕ್ಕೆ ಬೆಂಗಳೂರಿಂದ ಆಗಮಿಸಿರ್ತಕ್ಕಂತಹ ತಂಡ ಅರುಣ್ ಕುಮಾರ್ ಮತ್ತು ಸಂಗಡಿಗರು ಪೂಜ್ಯರ ಆಶೀರ್ವಾದವನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಪರಮ ಪೂಜ್ಯರಿಗೆ ಅವರ ಪಾದಾರವಿಂದಕ್ಕೆ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನ ಸಮರ್ಪಿಸ್ತಾ, ಹಾಗೆ ಇಂದಿನ
ನಮ್ ದೋಸ್ತ್ ಇದ್ದಾನೆ ಶರತ್ ಯಾದವ್,
ಪ್ರಶಸ್ತಿಯನ್ನ ಸ್ವೀಕರಿಸಿದಂತಹ ಶ್ರೀ ಶಶಿಧರ ಮೂರ್ತಿ ಮತ್ತು ಅವರ ಕುಟುಂಬದವರಿಗೆ ಧನ್ಯವಾದಗಳನ್ನ,
ಇವನ್ ಮನು, ಇವ್ರು ವೆಂಕಟೇಶ್ ಅವರು.
ಹಾಗೆ ಶರಣರ ಜೀವನ ದರ್ಶನ ಕೃತಿ ಲೋಕಾರ್ಪಣೆ ಮಾಡಿ ಸಂಪಾದಕರಾದಂತಹ ಪ್ರಕಾಶ್ ಬಿದಿಮಲ್ಲರವರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಿದ್ದೇನೆ. ಪರಮ ಪೂಜ್ಯರೊಟ್ಟಿಗೆ ಇಂದು ವೇದಿಕೆಗೆ ಆಗಮಿಸಿರ್ತಕ್ಕಂಥ ಶ್ರೀ ಮಲ್ಲಿನಾಥ್ ಅವರಿಗೆ ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ದಿವ್ಯ ಸಾನ್ನಿಧ್ಯವನ್ನ ಆಗು ಮಾಡಿಕೊಟ್ಟು ಆಶೀರ್ವದಿಸಿದಂತಹ ಪರಮ ಪೂಜ್ಯ ಶ್ರೀ ಶ್ರೀ ಸುಸಂದ್ರ ಮಹಾಸ್ವಾಮೀಜಿಯವರ ಪಾದಾರವಿಂದಕ್ಕೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀ ಶ್ರೀ ಚನ್ನರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿಯವರ ಪಾದಕ್ಕೆ ಶರಣೆಂದು ವೇದಿಕೆಯಲ್ಲಿ ಪ್ರಶಸ್ತಿಯನ್ನ ಸ್ವೀಕರಿ ಸ್ವೀಕರಿಸಿದಂತಹ ಶ್ರೀ ಶಶಿಧರ ಮೂರ್ತಿ ಮತ್ತು ಕುಟುಂಬದವರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ, ಉಪನ್ಯಾಸಕರಾಗಿ ಆಗಮಿಸಿದಂತಹ ಶ್ರೀ ಎಂ ವಿ ನಾಗಣ್ಣನವರಿಗೆ ಕೂಡ ವೇದಿಕೆ ಪರವಾಗಿ ಧನ್ಯವಾದಗಳು. ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಹರಗುರು ಚರಮೂರ್ತಿಗಳ ಪಾದಾರವಿಂದಕ್ಕೆ ಶರಣೆಂದು ಈ ವೇದಿಕೆಯ ಕಾರ್ಯಕ್ರಮಕ್ಕೆ ಮುಕ್ತಾಯವನ್ನು ಮಾಡ್ತಿದ್ದೇನೆ.
ಏ, ನಿನ್ ಫೋನಲ್ಲಿ ಲೈವ್ ಬರ್ತಿದ್ಯಾ? ಲೈವ್ ಲೈವ್ ಬರ್ತಿದ್ಯಾ?
ಮಂಗಳ.
ಬರ್ತಾ ಇರುತ್ತೆ ನೋಡು, ಅಲ್ಲಿ ಐತಲ್ಲ.
ನಾನು ಯೂಟ್ಯೂಬಲ್ಲಿ.
ನೆಟ್ವರ್ಕ್ ಆಗ್ತಿಲ್ಲ.
ನಿರ್ಮಲ ಜಾತಿ ದಯಾಜ್ಯೋತಿ ನಿರ್ಮಲ ಕಾಲಂ ಜಾತಿ ದಯಾಜ್ಯೋತಿ. ಜಯ ಗುರು ಬಸವೇಶ ಹರ ಮಹಾದೇವ, ಜಯ ಗುರು ಸಿದ್ಧಲಿಂಗೇಶ ಹರ ಮಹಾದೇವ, ಜಯ ಗುರು ಶಿವಕುಮಾರೇಶ ಹರ ಮಹಾದೇವ. ಓಂ ಶಾಂತಿ ಶಾಂತಿ ಶಾಂತಿ. ವಿದ್ಯಾರ್ಥಿಗಳೆಲ್ಲ ನಿಧಾನ ಹೋಗಿ.
ತುಂಬಾ ಖುಷಿ ಆಯ್ತೈತ್ ನನಗೆ ಈ ಹುಡುಗರ್ನೆಲ್ಲ ನೋಡಿ, ಎಷ್ಟೆಲ್ಲ ಶಿಸ್ತು ಕಳ್ಸಿದಾರೆ ಅಂತ. Super super. ಅದಕ್ಕೆ ಎಲ್ಲಾರ್ಗು ಹೇಳೋದು, ಸಿದ್ಧಗಂಗಾ ಮಠದಲ್ಲಿ ಮಕ್ಕಳನ್ನ ಓದಿಸಿ ಶಿಸ್ತೆಲ್ಲ ಕಲಿಸ್ತಾರೆ ಅಂತ ಹೇಳ್ಬಿಟ್ಟು. ಯಾರ್ಯಾರು ಅಂತ ನವೀನ್ ಕುರುಬ ಮೆಸೇಜ್ ಮಾಡಿದ್ದಾರೆ. ನಾನು, ಮನು, ವೆಂಕಟೇಶ್, ಶರತ್. ನನ್ ತಮ್ಮ ಮೆಸೇಜ್ ಮಾಡೋರೆ, ಮಾಡಕ್ ಕೆಲ್ಸ.
Two, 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 one,
ನಿಮ್ಗೊಂದು ವಿಷಯ ಹೇಳೋಣ, ಇವತ್ತೊಂದಿನ ಈ ತರ ಮಾಡಿ ಇವರಿಗೂ ಜನ ಇರ್ತಾರೆ ಡೈಲಿ ಊಟಕ್ಕೆ.
ಕೇಳಿಸ್ಕೊಳ್ಳಿ ಫ್ರೆಂಡ್, ನನ್ ಫ್ರೆಂಡ್ಸ್ ಏನೋ ಹೇಳ್ತಾ ಇದ್ದಾನೆ.
ಹೇಳಿ. ನನ್ ತಮ್ಮನ್ ಮೆಸೇಜ್ ಮಾಡು ನೀನು.
ಲೈವಾ? ಯಾರು?
ನನ್ ತಮ್ಮನು ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ. ನವೀನು ಯಾರ್ಯಾರು ಹೋಗಿರೋದಂತ ಕಳ್ಸೋ. ಬನ್ನಿ ಬನ್ನಿ, ಎಲ್ಲಾರ್ಗು ತೋರಿಸ್ತೀವಿ. ಇದು ಮಠ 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 ತೋರಿಸ್ತೀವಿ. ಎಷ್ಟ್ ಚೆನ್ನಾಗಿದೆ ಗೊತ್ತಾ? ಇದೇ ಫಸ್ಟ್ ಟೈಮ್ ಬಂದಿರೋದು. ಸೂಪರ್ ಆಗಿದೆ, ಫುಲ್ ಖುಷಿ.